NAYANA BHARGAVA NEWS ಮುಖ್ಯಾಂಶಗಳು. ಸಾವಿತ್ರಿಬಾಯಿ ಫುಲೆ ಜಯಂತಿ, ಉತ್ತಮ ಶಿಕ್ಷಣ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನ. ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ಕಷ್ಟು ಬೇರೆ ಯಾವ ದೇಶದಲ್ಲೂ ಸ್ವಾತಂತ್ರ್ಯವಿಲ್ಲ. ಎಎಸ್_ಪಾಟೀಲ್_ನಡಹಳ್ಳಿ. ವಾರ್ತೆಗಳ ವಿವರ. ಭಾರತ ದೇಶದಲ್ಲಿ ಇದ್ದಷ್ಟು ಸ್ವಾತಂತ್ರ್ಯ ಬೇರೆ ಯಾವ ದೇಶದಲ್ಲೂ ಮಹಿಳೆಯರಿಗೆ ಸಿಗಲು ಸಾಧ್ಯವಿಲ್ಲ. ಪಕ್ಕದ ಬಾಂಗ್ಲಾ, ಆಫ್ಘಾನ್, ತಾಲಿಬಾನ್ಗಳಲ್ಲಿ ಮಹಿಳೆಯರು ಮನೆಯಿಂದ ಆಚೆ ಬರುವಂತಿಲ್ಲ, ಶಿಕ್ಷಣವನ್ನ ಕಲಿಯುವಂತಿಲ್ಲ. ಆದರೆ ನಮ್ಮ ಭಾರತ ದೇಶದಲ್ಲಿ ಆ ಸ್ವಾತಂತ್ರ್ಯ ಎಲ್ಲ ಮಹಿಳೆಯರಿಗೆ ಇದೆ ಎಂದು ಮಾಜಿ ಶಾಸಕ, ಬಿಜೆಪಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಎಎಸ್_ಪಾಟೀಲ್_ನಡಹಳ್ಳಿ ಹೇಳಿದರು. ಶನಿವಾರ ಪಟ್ಟಣದ ಎಪಿಎಂಸಿ ಸಭಾಭವನದಲ್ಲಿ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ತಾಲೂಕಾ ಮಹಿಳಾ ಘಟಕದಿಂದ ಹಮ್ಮಿಕೊಂಡ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರ ಜಯಂತಿ ಹಾಗೂ ಶೈಕ್ಷಣಿಕ ಕಾರ್ಯಾಗಾರ ಮತ್ತು ಉತ್ತಮ ಶಿಕ್ಷಕ ಶಿಕ್ಷಕಿ ಪ್ರಶಸ್ತಿ ಪ್ರದಾನ ಸಮಾರಂಭ ಉದ್ದೇಶಿಸಿ ಮಾತನಾಡಿದರು. ಸಾವಿತ್ರಿಬಾಯಿ ಫುಲೆ ದೇಶದ ಮೊದಲ ಮಹಿಳಾ ಶಿಕ್ಷಕಿಯಾಗಿ ಶಾಲೆಯನ್ನ ಆರಂಭಿಸಿ ಶಿಕ್ಷಣಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ನೀಡಿದರು. ದೇಶದ ಯಾವ ದೇಶದಲ್ಲೂ ಸಹ ಅಕ್ಕ ಮಹಾದೇವಿ, ಹನ್ನೆರಡನೇ ಶತಮಾನದ ಶರಣೆಯರ ಇತಿಹಾಸ ಸಿಗಲು ಸಾಧ್ಯವಿಲ್ಲ. ಅಂತಹ ಶ್ರೇಷ್ಠ ಭಾರತ ನಮ್ಮದು. ಭಾರತ ಯಾವತ್ತೂ ಪುರುಷ ಪ್ರಧಾನ ಸಮಾಜವಲ್ಲ, ಸ್ತ್ರೀ ಸಮಾಜ ದೇಶವಾಗಿತ್ತು. ರಾಜರ ಕಾಲದಲ್ಲಿ ರಾಜರ ಸರಿಸಮವಾಗಿ ಮಹಾರಾಣಿ ಸಹ ಇರುತ್ತಿದ್ದರು ಎಂದರು. ಜಾತಿ ವ್ಯವಸ್ಥೆ ಈಗ ಶಿಕ್ಷಕ ರಂಗದಲ್ಲಿ ಸಹ ಬಂದಿದೆ. ಜಾತಿ ವ್ಯವಸ್ಥೆಯ ವಿರುದ್ಧ ಶಿಕ್ಷಕರಲ್ಲಿ ಹೋರಾಟ ಮನೋಭಾವ ಮೂಡಿದಾಗ ಅಭಿವೃದ್ಧಿ ಸಾಧ್ಯ. ಅಂತೆಯೇ ಧರ್ಮಾಂಧತೆಯ ಸಹ ಹೋಗಬೇಕು. ಪ್ರತಿಯೊಬ್ಬ ಶಿಕ್ಷಕರು ಬಡ ಮಕ್ಕಳನ್ನ ದತ್ತಕ್ಕೆ ಪಡೆದು ಓದಿಸಬೇಕು ಎಂದು ಈ ವೇಳೆ ಎಸ್_ಪಾಟೀಲ್_ನಡಹಳ್ಳಿ ಶಿಕ್ಷಕರಿಗೆ ಕಿವಿ ಮಾತನ್ನ ಹೇಳಿದರು.
ಹದಿನೆಂಟುನೂರ ಮೂವತ್ತೊಂದು ನೆನೆಸ್ಕೊಳ್ಳಿ. ಸಾವಿತ್ರಿಬಾಯಿ ಫುಲೆಯವರು ಹುಟ್ಟಿದಂತಹ ಹದಿನೆಂಟುನೂರ ಮೂವತ್ತೊಂದು ಜನವರಿ ಮೂರು, ಇವತ್ತು ಹದಿನೆಂಟು ಸಾರಿ ಎರಡ್ ಸಾವಿರದ ಇಪ್ಪತ್ತೈದು. ಇವತ್ತು ಜನವರಿ ಮೂರಲ್ವಾ, ನಾಲ್ಕು, ಒಂದಿನ ಲೇಟ್ ಆಗಿದೆ. ಎಷ್ಟು ವರ್ಷ ಆಯ್ತು, ಎಷ್ಟು ಬದಲಾವಣೆ ಆಗಿದೆ. ಅದಕ್ಕೂ ಸ್ವಲ್ಪ ಹಿಂದೆ ಹೋಗಿ ಯೋಚನೆ ಮಾಡೋಣ. ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಏನು ಅದ್ಭುತವಾದಂತಹ ವ್ಯಕ್ತಿತ್ವ. ಬಹುಶಃ ತಾಯಿ ವ್ಯಕ್ತಿತ್ವಕ್ಕೆ ಹೋಲಿಕೆ ಮಾಡ್ಲಿಕ್ಕೆ ಪೃಥ್ವಿ ಮೇಲೆ ಇವತ್ತಿಗೂ ಯಾವ ಹೆಣ್ಣುಮಗಳು ಹುಟ್ಟಿಲ್ಲ, ಇನ್ನು ಬಹುಶಃ ಹುಟ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಅನಿಸ್ತದೆ.
ಅನುಭವ ಮಂಟಪದಲ್ಲಿ ನಿಂತ್ಕೊಂಡ ಆ ತಾಯಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರಭುದೇವರು ಅವಳನ್ನು ಪ್ರಶ್ನೆ ಮಾಡ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಎಷ್ಟು ಜ್ಞಾನ ತಾಯಿಯಲ್ಲಿ ಇತ್ತು ಅಂತ ಯೋಚನೆ ಮಾಡಿ. ಬಹುಶಃ ಜಗತ್ತಿನ ಬೇರೆ ದೇಶಗಳಿಗೆ ಹೋಗಿ ನೀವೇನಾದ್ರೂ ಇತಿಹಾಸ ಹೋದ್ರೆ ಅಂತ ಹೆಣ್ಣು ಮಕ್ಕಳು ಯಾವತ್ತಾದ್ರೂ ಹನ್ನೆರಡನೇ ಶತಮಾನದಲ್ಲಿ ಬೇರೆ ದೇಶದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ, ನಮ್ಮ ದೇಶದಲ್ಲಿ ಮಾತ್ರ. ಅದಕ್ಕೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಇವತ್ತು ಸಿಕ್ಕಿದೆ ಅಂತ ಅನ್ಕೋಬೇಡಿ. ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮ ದೇಶದಲ್ಲಿ ಇವತ್ತೇ ಇದೆ ಅಂತ ಅನ್ಕೋಬೇಡಿ. ರಾಜಪ್ರಭುತ್ವ ಇದ್ರು ಕೂಡ ಅವತ್ತು ಕೂಡ ಪ್ರಜೆ ಸ್ವತಂತ್ರವಾಗಿ ಸರ್ವಸಮ್ಮತವಾಗಿ ಸಮಾಜಕ್ಕೆ ಸತ್ಯವನ್ನು ಹೇಳುವಂತ ಶಕ್ತಿ ಸಾಮರ್ಥ್ಯ ಈ ಭಾರತ ಭೂಮಿಯ ಮಣ್ಣು ನಮ್ಮ ಹೆಣ್ಣು ಮಕ್ಕಳಿಗೆ ಕೊಟ್ಟಿತ್ತು ಅಂತಕ್ಕಂಥದ್ದು ಇತಿಹಾಸ. ಅಕ್ಕಮಹಾದೇವಿ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು. ಸುಮ್ಮನೆ ಹೋಲಿಕೆ ಮಾಡಿದ್ರು ಅಷ್ಟೇ, ಸುಮ್ಮನೆ ಹೋಲಿಕೆ ಮಾಡಿದ್ರು. ಆದ್ರೆ ಇವತ್ತಿಗೂ ನಮ್ಮಷ್ಟಕ್ಕೆ ನಾವು ಬದುಕಿ ಸತ್ತೋಗೋರಿದ್ದೀವಿ. ಯಾವ ಬದುಕಿದೀವಿ ಅಂತ ಗೊತ್ತೇ ಆಗಲ್ಲ, ಯಾವಾಗ ಸತ್ತೀವಿ ಅಂತ ಗೊತ್ತಾಗಲ್ಲ. ಬಹಳ ಆದ್ರೆ ನಮ್ಮ ಕುಟುಂಬದವ್ರಿಗೆ ಗೊತ್ತಿರ್ತದೆ, ಅಕ್ಕಪಕ್ಕದವ್ರ ಮನೆಯವ್ರಿಗೆ ಗೊತ್ತಿರ್ತದೆ, ಕೆಲವು ಸಂಬಂಧಿಕರಿಗೆ ಗೊತ್ತಿರ್ತದೆ. ಸಮಾಜ ರತ್ನ ಕಂಬಳಿ ಹಾಕಿ ಅವ್ರ ಜೀವನ ಪರ್ಯಂತ ಅವ್ರಿಗೆ ನೀನ್ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ಅವ್ರಿಗೆ ನೀನ್ ಸಮಾಜ ಸ್ವಾಗತ ಮಾಡ್ತೀವಿ. ಇಲ್ಲ, ಕಲ್ಲಿಂದ ಹೊಡೆಯೋ ಕೆಲಸ ಮಾಡಿದ್ರು, ಮಣ್ಣಿಂದ ಹೊಡೆಯೋ ಕೆಲಸ ಮಾಡಿದ್ರು. ಕ್ಷಣ ಕ್ಷಣಕ್ಕೂ ಪ್ರತಿ ಹೆಜ್ಜೆ ಹೆಜ್ಜೆಗೂ ಅವಮಾನಗಳನ್ನ ಮಾಡ್ತಕ್ಕಂಥ ಕೆಲಸ ಸಮಾಜ ಮಾಡ್ತು. ಪ್ರತಿಯೊಂದು ಮಣ್ಣಿನ ಹೆಂಟೆಯನ್ನ, ಪ್ರತಿಯೊಂದು ನೋವನ್ನ ನುಂಗ್ಕೊಂಡು ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತ ಹೇಳಿ ತನ್ನ ಜೀವನವನ್ನ ಸಮಾಜಕ್ಕೆ ಅರ್ಪಣೆ ಮಾಡಿದಂತಹ ಮಹಾತಾಯಿ ಸಾವಿತ್ರಿಬಾಯಿ ಫುಲೆ. ಸ್ತ್ರೀ ಹೆಣ್ಣು ಮಗಳು ಕಲಿಬೇಕು, ಕಲಿತಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ಸಾಧ್ಯ ಅಂತ ಹೇಳಿ ಆಳವಾದಂತ ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಅವ್ರ ಧರ್ಮಪತ್ನಿಗೆ ಮತ್ತು ಅವರ ಸಹೋದರಿಗೆ ಇಬ್ಬರಿಗೂ ಕೂಡ ಕಲಿಸ್ತಾರೆ. ಕೊನೆಗೆ ಶಿಕ್ಷಕರಾಗ್ತಾರೆ. ಅವರು ಈ ದೇಶದ ಮೊದಲ ಮಹಿಳಾ ಶಿಕ್ಷಕಿ ಅಂತಕ್ಕಂಥದ್ದು. ಶಾಲೆಗಳನ್ನು ತೆರೀತಾರೆ. ಅವಾಗೆಲ್ಲ ಗೊತ್ತಲ್ಲ, ಇವತ್ತಿಗೂ ಇದೆ ಅನ್ಕೋಬೇಡಿ. ಇವತ್ತಿಗೂ ನಮ್ಮದೇ ಪಕ್ಕದ ದೇಶದಲ್ಲಿ ತಾಲಿಬಾನಲ್ಲಿ ಏನಿದೆ, ಅಫ್ಘಾನಿಸ್ತಾನದಲ್ಲಿ, ಅಫ್ಘಾನಿಸ್ತಾನ ಇಲ್ಲೇ ಪಕ್ಕ, ನಮ್ಮ ದೇಶದ ಪಕ್ಕನೇ ಏನಿದೆ, ಏನು ಹೆಣ್ಮಕ್ಳು ಹೊರಗೆ ಬರೋಂಗಿಲ್ಲ, ಯಾವಾಗಲೂ ಬುರ್ಕ ಹಾಕೊಂಡಿರ್ಬೇಕು, ಶಾಲೆಗೆ ಹೋಗೋಂಗಿಲ್ಲ. ತಪ್ಪು ತಿಳ್ಕೊಬೇಡಿ, ಇರ್ತಕ್ಕಂಥ ಮುಸ್ಲಿಂ ಬಂಧುಗಳು ಯಾರಾದ್ರೂ ಇದ್ರೆ ನಮ್ಮ ದೇಶಕ್ಕಿಂತ ಉತ್ತಮವಾದ ದೇಶ ಜಗತ್ತಿನಲ್ಲಿ ಯಾವುದು ಸಿಗ್ಲಿಕ್ಕಿಲ್ಲ ತಾಯಿ. ಯಾರು ಒಪ್ಕೊಳಕ್ ಹೋಗಿಲ್ಲ.
ನಮ್ಮ ದೇಶದಲ್ಲಿರುವಷ್ಟು ಸ್ವಾತಂತ್ರ್ಯ ಬೇರೆ ದೇಶದಲ್ಲಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮೊನ್ನೆ ನಾನು ನಿನ್ನೆ ಮೊನ್ನೆ ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ಹೆಣ್ಣು ಮಕ್ಕಳು ಕೆಲಸ ಮಾಡೋದನ್ನ ನೋಡಬಾರ್ದು ಅಂತ ಹೇಳಿ ಮನೆ ಕಿಟಕಿ ಕೂಡ ಮುಚ್ಚಬೇಕು ಅಂತ ಆದೇಶ ಮಾಡಿದ್ದಾರೆ ಆ ದೇಶದಲ್ಲಿ. ಅಫ್ಘಾನ್ ದೇಶ ಇಲ್ಲೇ ಪಕ್ಕದಲ್ಲಿದೆ. ಸಾವಿತ್ರಿಬಾಯಿ ಫುಲೆ ಅವರು ಹದಿನೆಂಟುನೂರ ಮೂವತ್ತೊಂದರಲ್ಲಿ ಜನ್ಮ ತಾಳಿ ಅವತ್ತಿನ್ನೂ ಬ್ರಿಟಿಷರು ನಮ್ಮ ದೇಶಕ್ಕೆ ಕಾಲಿಡ್ತಾ ಇದ್ರು ಅಷ್ಟೇ, ಕಾಲಿಡ್ತಾ ಗಂಗಾಂಬಿಕೆ. ಎಷ್ಟು ಜನ ಬೇಕು ನಮ್ಗೆ ಆ ಶರಣರು. ಇದು ನಮ್ಮ ದೇಶದ ಸಂಸ್ಕೃತಿ, ಇದು ನಮ್ಮ ದೇಶದ ಮಣ್ಣು. ಪಕ್ಕದ ದೇಶ ನೋಡಿ, ಒಬ್ಬ ಶ್ರೇಷ್ಠ ಭಾರತೀಯ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ನಮ್ಮ ಪೂರ್ವಜರು ಹೆಂಗಿದ್ರು, ನಮ್ಮ ದೇಶ ಹೆಂಗಿತ್ತು. ರಾಮಾಯಣ ಮಹಾಭಾರತ ಕಾಲಕ್ಕೆ ಹೋಗಿ ನೀವು ಅಲ್ಲಿ ಕೂಡ ಮಹಿಳೆಯರಿಗೆ ಪೂಜ್ಯ ಸ್ಥಾನನೇ ಇರೋದು. ಕೆಲವರು ಹೇಳ್ಬೋದು, ಏನ್ರಿ ರಾಮ ಸೀತೆಯನ್ನ ಏನೋ ವನವಾಸ ಕಳಿಸಿದ್ರ ತಪ್ಪಲ್ವಾ ಅಂತ. ಒಬ್ಬ ರಾಜನಾಗಿ ತನ್ನ ಕರ್ತವ್ಯ ಮಾಡ್ಬೇಕಾಗಿತ್ತಲ್ಲಿ, ಒಬ್ಬ ಗಂಡನಾಗಿ ಹೆಂಡತಿಯನ್ನ ಎಷ್ಟು ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಅದಕ್ಕಿಂತ ಮುಖ್ಯವಾದಂಥದ್ದು ಒಬ್ಬ ರಾಜನಾಗಿ ತನ್ನ ಕರ್ತವ್ಯವನ್ನು ಮಾಡಬೇಕಾದಂತಹ ಕೆಲಸ ಬಂದಾಗ ಆದರ್ಶ ಪುರುಷ ಶ್ರೀರಾಮ ಸೀತಾಮಾತೆಯನ್ನ ಕಾಡಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾನೆ ವಿನಾ ಅವನು ದುರುದ್ದೇಶದಿಂದ ಮಾಡ್ತಕ್ಕಂಥ ಕೆಲಸ ಅಲ್ಲ. ಸಂಸ್ಕೃತಿ ಸಂಸ್ಕಾರ ಏನಾಗಿದೆ ಅಂತಂದ್ರೆ ಅದು ನಮ್ಮ ಮಹಿಳಾ ಪ್ರಧಾನವಂತ ಆದಂತ ಸಮಾಜ. ಎಲ್ಲ ರಂಗದಲ್ಲಿ ಹೆಣ್ಮಗಳು ಇವತ್ತು ದಾಪುಗಾಲನ್ನು ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶ ಬೆಳೆದು ಬಂದಿರತಕ್ಕಂಥ ರೀತಿ, ನಮ್ಮಲ್ಲಿರ್ತಕ್ಕಂಥ ಆ ಒಂದು ಮಣ್ಣಿನ ಗುಣಧರ್ಮದಿಂದ ಬೆಳೆಯಲಿಕ್ಕೆ ಸಾಧ್ಯ ಆಗಿದೆ. ರಾಜನ ಜೊತೆಗೆ ರಾಜ ಕೂತ್ಕೊಂಡ್ರೆ ರಾಜನ ಪಕ್ಕದಲ್ಲಿ ಈಕ್ವಲ್ ಆಗಿ ಯಾರು ಕೂತಿದ್ರು? ಮಹಾರಾಣಿ ಕೂತ್ಕೋತಿದ್ರು ತಾನೆ. ರಾಜ ಬಂದು ರಾಜ ದರ್ಬಾರಿಗೆ ಬಂದ ಅಂದ್ರೆ ಅಲ್ಲಿ ಮಹಾರಾಣಿ ಇರ್ಲೇಬೇಕು ಪಕ್ಕದಲ್ಲಿ. ಇದ್ದೇ ಹೇಳಿ ನಿಮ್ಗೆ, ನಾನು ಹೇಳೋ ಸತ್ಯನ ಸುಳ್ಳು ಕೂಡ. ನಮ್ಮ ದೇಶದಲ್ಲಿ ಎಲ್ಲ ರೀತಿಯಾದಂಥ ಸಮಾನ ಅವಕಾಶಗಳನ್ನು ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಕೊಟ್ಕೋತ ಬಂದಿದೆ. ನಾನು ಯಾವತ್ತೂ ರಾಜಕಾರಣ ಮಾಡಿಲ್ಲ. ಇಲ್ಲೇ ಕೂತಿದ್ದಾರೆ ನನ್ನ ಶಿಕ್ಷಕರು, ಯಾವತ್ತೂ ನಮ್ಮ ಶಿಕ್ಷಕರ ವಿಷಯದಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಹೋಗಿಲ್ಲ. ನಾನು ಮಾಡೋರಿಗೆ ಬೇಡ ಅಂತ ಹೇಳಿ ಈಗಲೂ ಹೇಳ್ತೀನಿ. ಆದ್ರೆ ಜಾತಿ ವ್ಯವಸ್ಥೆ ಈ ಹೆಂಗೆ ಹಿಂದೆ ಸಾವಿತ್ರಿಬಾಯಿ ಫುಲೆ ಅವರು ಏನೋ ಶಿಕ್ಷಣಕ್ಕೋಸ್ಕರ ಹೋರಾಟ ಮಾಡಿದ್ರು, ಇವತ್ತು ವಿದ್ಯಾವಂತರು ಯಾತಕ್ಕೆ ಹೋರಾಟ ಮಾಡ್ಬೇಕು ಗೊತ್ತಾ? ಈ ಜಾತಿ ವ್ಯವಸ್ಥೆಯನ್ನು ತೆಗೆದು ಹಾಕೋದಕ್ಕೆ ಹೋರಾಟ ಮಾಡಬೇಕು. ನಿಜವಾಗ್ಲೂ ಹೇಳ್ತೇನೆ, ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಹೋಗೋದಿಲ್ಲ ಅಲ್ಲಿವರೆಗೆ ನಾವು ಉದ್ಧಾರ ಆಗಕ್ಕಾಗಲ್ಲ.
ಇರಬಾರ್ದು. ಇಲ್ಲಿ ಎಲ್ಲ ಜಾತಿಯವರು ಕೂತಿದ್ವಿ. ನಮ್ಗೆ ಹೇಳಿಲ್ವಲ್ಲ, ಯಾರ ಹಣೆಯಲ್ಲಿ ದೇವರು ಜಾತಿ ಬರೆದು ಹುಟ್ಟಿಸಿದಾನ? ಇಲ್ಲ, ಅದು ಹೋಗ್ಬೇಕು. ಮತ್ತು ಧರ್ಮಾಂಧತೆನೂ ಹೋಗ್ಬೇಕು. ನಾನೊಬ್ಬ ರಾಜಕಾರಣಿಗೆ ಮಾತು ಹೇಳಿದ್ರೆ ಕೆಲವ್ರಿಗೆ ಅನ್ಸ್ಬೋದು, ನೀವೇ ಅಲ್ರಿ ಅಂತ ಹೇಳೋರು. ಕೋಟಿಗೋಸ್ಕರ ಧರ್ಮ ಧರ್ಮಗಳ ಮಧ್ಯೆ ಹೋರಾಟ ಮಾಡಿ ರಾಜಕಾರಣ ಮಾಡ್ತಿದ್ರೆ ಅವನನ್ನು ರಾಜಕಾರಣಿ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಮಾಡ್ಲೂಬಾರ್ದು. ಆ ಧರ್ಮಗಳಲ್ಲಿರ್ತಕ್ಕಂಥ ಅಂಧತೆ ಏನಿದೆಯಲ್ಲ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ, ನಮ್ಮ ಹಿಂದೂ ಧರ್ಮದಲ್ಲಿ ಸಂಪೂರ್ಣವಾದಂಥ ಸ್ವಾತಂತ್ರ್ಯ, ನಾವು ಪುರುಷ ಪುರುಷರಿಗಿಂತಲೂ ಸ್ತ್ರೀ ಪ್ರಧಾನವಾದಂಥ ಕುಟುಂಬಗಳು ನಮ್ಮಲ್ಲಿದೆ.
ದೇವಿಕಾ ಸುಬ್ರಾವ್ ಫೌಂಡೇಶನ್ ಅಧ್ಯಕ್ಷೆ ಪಲ್ಲವಿ ನಾಡಗೋಡ್ ಮಾತನಾಡಿ, ಸಾವಿತ್ರಿಬಾಯಿ ಫುಲೆ ಅವರ ಹಿಂದೆ ಅವರ ಪತಿ ಜ್ಯೋತಿಬಾಯಿ ಫುಲೆ ಬೆಂಬಲವಾಗಿದ್ದರು. ಯಶಸ್ವಿ ಪುರುಷರ ಹಿಂದೆ ಮಹಿಳೆ ಇದ್ದಂತೆ ಮಹಿಳೆಯ ಹಿಂದೆ ಪುರುಷರು ಇರುತ್ತಾರೆ. ಸಾವಿತ್ರಿಬಾಯಿ ಫುಲೆ ಅವರು ಶಿಕ್ಷಣ ಕಲಿಸಲು ಹೋಗುವಾಗ ಅವರಿಗೆ ಸಗಣಿಯನ್ನ ಎಸೆಯುತ್ತಿದ್ದರು. ಅಂತೆಯೇ ಈಗಲೂ ಸಮಾಜದಲ್ಲಿ ಅಸೂಯೆ ಜನರು ಇದ್ದಾರೆ. ಇಂದು ಸಾಮಾಜಿಕ ಜಾಲತಾಣಗಳಲ್ಲಿ ಡಿಜಿಟಲ್ ಮೂಲಕ ಕೆಸರನ್ನ ಎರಚುವ ಕೆಲಸ ಮಾಡುತ್ತಿದ್ದಾರೆ ಎಂದರು.
ನಾವು ಗುರುಗೆ ದೇವರ ಸ್ಥಾನ ಕೊಡ್ತೀವಿ. ಯಾಕೆ ಕೊಡ್ತೀವಿ ದೇವರ ಸ್ಥಾನ ಅಂದ್ರೆ, ಒಂದು ಮಗುನ ಅವ್ರ ಜೀವನ ಬದಲಾಯಿಸ್ಬೋದು. ಅದು ಶಕ್ತಿ ನೀವು ಶಿಕ್ಷಕರ ಕಡೆ ಇದೆ. ಅದನ್ನ ನೀವು ಒಳ್ಳೆಯದಾಗಿ ಉಪಯೋಗಿಸ್ಬೇಕು. ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಬಹಳಷ್ಟು ಮಕ್ಕಳು ಬಹಳಷ್ಟು ಮಕ್ಕಳು ಮುಂದೆ ಬರ್ಬೇಕಂತ, ನಾನ್ ನೋಡ್ಬೇಕಂತ ನನ್ ಕನಸಿದೆ. ಅದಕ್ಕೆ ನಿಮಗೆ ಯಾವ ಸಹಕಾರ ಬೇಕಾದ್ರೂ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೆ ಅದು ನಾನು ಕೊಡಕ್ ಸಿದ್ಧವಾಗಿ ಇರ್ತೀನಿ. ನಾನು ಅದಕ್ಕೆ ಮುಂದಡೆ ಇದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿನ ಸಾವಿತ್ರಿಬಾಯಿ ಅವ್ರಿಗೆ ಮೊದಲನೇ ಗುರು ಅವ್ರ ಗಂಡ ಆಗಿದ್ರಂತೆ, ಜ್ಯೋತಿಬಾಯಿ ಫುಲೆ ಅವರು. ಒಂದು ಪುರುಷ ಬೆಳಿಬೇಕಂದ್ರೆ ಯಾವಾಗ್ಲೂ ಒಬ್ರು ಮಹಿಳೆ ಹಿಂದಿರ್ತಾಳಂತೆ. ಆದ್ರೆ ಒಂದು ಮಹಿಳೆ ಬೆಳಿಬೇಕಂದ್ರೆ ಆಕೆ ಗಂಡ ಮಾತ್ರ ಅಲ್ಲ, ಇಡೀ ಕುಟುಂಬನೇ ಅವಳ ಜೊತೆ ಇದ್ರೆ ಮಾತ್ರ ಅವಳು ಮುಂದೆ ಬರಕ್ ಸಾಧ್ಯ ಅಂತ ನಾನು ಅನ್ಕೊಂತೀನಿ. ಇದಕ್ಕೆ ಟೀಚಿಂಗ್ ಮಾಡಕ್ಕೆ ಮಕ್ಕಳ ಕಡೆ ಹೋಗೋದ್ನಾಗ ಸಮಾಜದಲ್ಲಿ ಯಾವಾಗ್ಲೂ ಹೊಟ್ಟೆ ಕಿಚ್ಚು ಜನ ಇರ್ತಾರ ನೋಡ್ರಿ. ಯಾಕಂದ್ರ ಒಳ್ಳೇದೆಲ್ಲ ನಡೀತಿರ್ತೈತಿ, ಹೊಟ್ಟೆ ಕಿಚ್ಚು ಜನ ತಂತಾವೇ ಚಾಲು ಆಗ್ಬಿಡ್ತಾವ. ಹೌದಿಲ್? ಅವಾಗಿನ ಕಾಲದಾಗ ಅವ್ರಿಗೆ ಪಾಪ ಸೀರೆ ಉಟ್ಕೊಂಡಾಗ ಅವರಿಗೆ ಸೆಗಣಿ ಹಾರ್ಸುದು, ಕಲ್ಲು ಹಾಕುದು, ಮತ್ತೆ ಕೆಸರು ಹಾಕುದು ಮಾಡ್ತಿದ್ರಂತ. ಆದ್ರ ಆ ತಾಯಿ ದೊಡ್ಡತನ ನೋಡ್ರಿ, ಅವ್ರೇನ್ ಹೇಳ್ತಿದ್ರು, ನನ್ಗ ನೀವ್ ಏನಾದ್ರೂ ಎಸಿರಿ ಇದನ್ನ ಹೂ ಅಂತ ಭಾವಿಸ್ತೀನಿ ಅಂತಿದ್ರಂತ. ಅದಕ್ಕೆ ಈಗೂ ಹೊಟ್ಟೆ ಕಿಚ್ಚು ಜನ ಅದಾರೆ ಸಮಾಜದಾಗ. ಈಗೇನ ಟೆಕ್ನಾಲಜಿ ಬಂದೈತಿ, ಅವರಿಗೆ ಬೇರೆ ಏನ್ ಮಾಡ್ಬೇಕಾಗಿಲ್ಲ, ಕೆಸರು ಗಿಸರು ಹಾಕೋದ್ ಬೇಕಾಗಿಲ್ಲ. ಫೋನ್ ತಗೊಂಡ್ರ ಮೆಸೇಜ್ ಮಾಡಿದ್ರ ಎಲ್ಲಾರ್ಗು. ಇನ್ನು ವಾಟ್ಸಪ್ ಮೆಸೇಜಸ್ ಬಾಳ್ ಬಂದವೆ. ಏನು ಒಳ್ಳೆ ಕೆಲಸ ಮಾಡ್ತಿರ್ತಾರಲ್ಲ ಅವ್ರಿಗೆ ಕೆಟ್ಟದಾಗಿ ಏನಾರ ಹೇಳ್ಬಿಡುದು, ಅವ್ರ ಬಗ್ಗೆ ಮಂದಿ ತಲೆ ಕೆಡ್ಸುದು, ಈ ತರ ಈಗ ನಡೀತಾ ಇದೆ.
ತಾಲೂಕಾ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ಅಧ್ಯಕ್ಷೆ ಎಂಜಿ ವಾಲಿ ಮಾತನಾಡಿ, ನಮ್ಮ ಸಂಘಟನೆಗೆ ಯಾವುದೇ ಆರ್ಥಿಕ ಸೌಲಭ್ಯವಿಲ್ಲ. ನಮ್ಮ ಸಂಘಟನೆ ಎಎಸ್ ಪಾಟೀಲ್ ನಡಹಳ್ಳಿಯವರ ಬಲದ ಮೇಲೆ ನಡೆದಿದೆ. ಅವರು ಶಾಸಕರಾಗಿದ್ದ ವೇಳೆ ಅವರ ಹುಟ್ಟುಹಬ್ಬ ಶುಭಾಶಯ ಕೋರಲು ಹೋದಾಗ ನಮ್ಮ ಸಂಘಟನೆ ಬೆಳೆಯಬೇಕೆಂದು ಹಾರೈಸಿ ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನ ನೀಡಿದ್ದರು. ಆ ಹಣದಿಂದ ಪ್ರತಿ ವರ್ಷ ತಾಲೂಕಿನ ಸರ್ಕಾರಿ ಶಾಲೆಯ ಶಿಕ್ಷಕ ಶಿಕ್ಷಕಿಯರನ್ನ ಗುರುತಿಸಿ ಸನ್ಮಾನ ಮಾಡುವ ಕಾರ್ಯಕ್ಕೆ ಆ ಹಣ ಸದುಪಯೋಗ ಆಗುತ್ತಿದೆ ಎಂದರು. The nature grow more foundation ಅಧ್ಯಕ್ಷೆ ಸಂಗೀತಾ ನಡಗೋಡ್ ಮಾತನಾಡಿ, ಸಂಘಟನೆಯನ್ನ ನಾವು ಸಂಘಟಿತರಾಗಿ ಮಾಡಬೇಕು. ಇಂದಿನ ಮಕ್ಕಳನ್ನ ಪಾಲಕರು ಹಾಗೂ ಶಿಕ್ಷಕರು ಕೇವಲ ತಮ್ಮ ಮಕ್ಕಳನ್ನ ಆಂಗ್ಲ ಮಾಧ್ಯಮದಲ್ಲಿ ಕಲಿಸದೆ ಕನ್ನಡ ಶಾಲೆಯಲ್ಲಿ ಕಲಿಸಬೇಕು. ನಾವು ಕಲಿಯುತ್ತಿದ್ದಾಗ ಐದನೇ ತರಗತಿಯಿಂದ ಇಂಗ್ಲಿಷ್ ಇತ್ತು. ಈಗ ಒಂದನೇ ತರಗತಿಯಿಂದಲೇ ಇಂಗ್ಲಿಷ್ ಇದೆ. ಇಂಗ್ಲಿಷ್ ವ್ಯಾಮೋಹವನ್ನು ಬಿಟ್ಟು ಮಕ್ಕಳಿಗೆ ಕನ್ನಡದ ಮೂಲಕ ನಮ್ಮ ಸಂಸ್ಕೃತಿ ಸಂಸ್ಕಾರ ಕಲಿಸಲು ಸಾಧ್ಯವೆಂದರು.
ಅವಶ್ಯಕತೆ ಇಲ್ಲ. ಈ ಸಂಘಟನೆ ಬಗ್ಗೆ ಏನಂದ್ರ, ಈ ಅದ್ನ ಸಂಘಟನೆ ಯಾವಾಗ್ಲೂ ನಾವು ನಾವು ಬೆಳಿಬೇಕು ಅಂತ ಹೇಳಿ ಸಂಘಟನೆಗೆ ಬರಬೇಕು ಬರಬಾರ್ದು. ಸಂಘಟನೆ ಸಂಘಟಿತರಾಗಿ ಸಂಘಟನೆ ಮಾಡಿ ದಯವಿಟ್ಟು ಎಲ್ಲರೂ. ಹಾಗೆ ನಮ್ಮ ವಿದ್ಯಾರ್ಥಿಗಳಿಗೆ ನಿಮ್ಮಂತ ಶಿಕ್ಷಕರು ತುಂಬಾ ಅವಶ್ಯಕತೆ ಇದೆ. ದಯವಿಟ್ಟು ಇಲ್ಲಿ ಬಂದಂತ ಎಲ್ಲಾ ಪೇರೆಂಟ್ಸ್ಗಳಿಗೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಇಂಗ್ಲಿಷ್ ಮೀಡಿಯಂ ಹಾಕಕ್ ಹೋಗ್ಬೇಡಿ, ಕನ್ನಡ ಮೀಡಿಯಂ ಹಾಕ್ರಿ. ಕನ್ನಡ ಶಾಲೆಯನ್ನು ಬೆಳೆಸೋಣ ನಾವು. ಕನ್ನಡ ಸ್ಕೂಲು ನಮ್ಮಲ್ಲಿ ಹೇಗಿದೆ, ಎಲ್ಲ ಗೌರ್ಮೆಂಟ್ ಸವಲತ್ತಿದೆ, ಯಾಕೆ ನೀವು ಇಂಗ್ಲಿಷ್ ಮೀಡಿಯಂ ಹಾಕ್ತೀರಿ ಅಂತ ಅನ್ನೋದೇ ನಮಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ ನಾವು ಕಲಿಯುವಾಗ ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ ಇಂಗ್ಲಿಷ್ ಮೀಡಿಯಂ ಇತ್ರಿ ಸರ್. ಇವಾಗ ಹಂಗಿಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಇಂಗ್ಲಿಷ್ ಮೀಡಿಯಂ ಸ್ಟಾರ್ಟ್ ಆಗಿದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ನೀವು ಕನ್ನಡ ಸ್ಕೂಲಿಗೆ ಹಾಕ್ರಿ, ಕನ್ನಡವನ್ನು ಕಲಿಸ್ರಿ, ಮಕ್ಕಳಿಗೆ ಕನ್ನಡ ಶಾಲೆನೇ ಒಂದು ಮುಖ್ಯ ಅಂತ ಅನ್ನುವಂಥದ್ದು ಇಟ್ಕೊಳ್ರಿ. ಇಂಗ್ಲಿಷ್ ಹೋಗಿದ್ರೆ ನಾವು ದೊಡ್ಡ ಇಂಗ್ಲಿಷ್ ಮೀಡಿಯಂ ಆಗಿ ನಾವೇನ್ ದೊಡ್ಡ ಸ್ಟೈಲ್ ಆಗಿ ಹೋದ್ರೆ ನಮ್ಗೆ ಇಂಗ್ಲಿಷ್ ಕಲ್ತಿದ್ದಾರೆ ಅಂತ ನಮ್ಗೆ ಯಾರು ಮರ್ಯಾದೆ ಕೊಡಂಗಿಲ್ಲ. ಕನ್ನಡದಲ್ಲಿ ಬಂದಾಗ ನಮಸ್ಕಾರ ಅಂದ್ರೆ ಅದರಂತಹ ಒಂದು ಸಂಸ್ಕೃತಿ ನಮ್ಮ ಭಾರತ ದೇಶದಲ್ಲಿದೆ. ದಯವಿಟ್ಟು ಕನ್ನಡ ಮೀಡಿಯಂ ಕಲಿಸ್ರಿ ಅಂತ ಹೇಳಿ ನಾನು.
ಈ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಕುಂಟೋಜಿ ಹಿರೇಮಠ ಸಂಸ್ಥಾನದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು. ವಾಗ್ಮಿ ಶಿಕ್ಷಕ ಬಸವರಾಜ್ ಹಂಚಲಿ ಉಪನ್ಯಾಸವನ್ನ ನೀಡಿದರು.
ಈ ಫೇಸ್ಬುಕ್ದಾಗ ಅಲ್ಲಿ ಇಲ್ಲಿ ನೋಡಿದ್ರೆ ವ್ಯೂ ಎಷ್ಟಾಗ್ಯಾವ ಅಂತ ನೋಡ್ತಿರ್ತೀವಿ ನೋಡಿ ನಾವೆಲ್ಲ. ಇದು ಡೈರೆಕ್ಟ್ ವ್ಯೂ, ಇದೆಲ್ಲ ಇಷ್ಟು ವ್ಯೂ. ಈ ಅಲ್ಲಿ ವ್ಯೂಕ್ಕಿಂತ ವಾಲಿಯವ್ರು ಏನ್ ಕೆಲಸ ಮಾಡಿದ್ರಲ್ಲ, ಇದು ಬಹಳ ಚಲೋ ಕಾರ್ಯಕ್ರಮ. ಎಲ್ಲ ಹೆಣ್ಮಕ್ಳನ್ನ ಒಂದ್ ವೇದಿಕೆ ಒಳಗ್ ಕೂಡಿಸೋದು. ಆದ್ರೆ ಹೆಣ್ಮಕ್ಳಲ್ಲಿ ಏನ್ ಬದಲಾಗ್ಬೇಕು ಅಂದ್ರೆ, ಬಸವಣ್ಣ ಹೇಳಿದ್ನಲ್ಲ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅಂತ ಏನ್ ಹೇಳಿದ್ನಲ್ಲ, ನಾವ್ ಬರೀ ಅಂತರಂಗ ಶುದ್ಧ ಮಾಡ್ಕೊಳ್ಳೋ ಗೋಜಿಗೆ ಹೋಗ್ಲಿಲ್ಲ, ಬರೇ ಬಹಿರಂಗದ ಸುದ್ದಿಯ ಕಡೆಗೆ ಲಕ್ಷ್ಯ ಹಾಕ್ಬಿಟ್ವಿ ನಾವು. ಯಾರೋ ಪ್ರಶಸ್ತಿ ತಗೊಂಡ್ರು, ಯಾರೋ ಸತ್ಕಾರ ಮಾಡ್ಕೊಂಡ್ರು, ನಮಗ್ ಪ್ರಶಸ್ತಿ ಸಿಗ್ಲಿಲ್ಲ, ನಮ್ನ ಯಾರು ಮ್ಯಾಕ್ ಕರೀಲಿಲ್ಲ, ನಮಗ್ ಯಾರು ಬಾ ಅನ್ಲಿಲ್ಲ ಅನ್ನೋರ್ಗೆ ಒಂದ್ ಏನ್ ಆದರ್ಶ ಆಗ್ಬೇಕು ಅಂದ್ರೆ, ನೀವು ಮಾಡುವ ಇಲ್ಲಿ ಮಾಡುವ ಸತ್ಕಾರ ಇದು ತಾತ್ಕಾಲಿಕ, ದೇವ್ರು ಮಾಡುವ ಸತ್ಕಾರ ಐತಲ್ಲ ಅದು ಯಾವಾಗ್ಲೂ ಪರ್ಮನೆಂಟ್ ಅದು.
ಕಾರ್ಯಕ್ರಮದಲ್ಲಿ ಪುರಸಭೆಯ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಆಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ಶೆಳಗಿ, ಬಿಇಒ ಬಿಎಸ್ ಅವಳಗಿ, ಯುಬಿ ಧರಿಕಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ಬಿಎಚ್ ಮುದ್ನೂರ್, ಪುರಸಭೆಯ ಸದಸ್ಯರಾದ ಸಹನಾ ಬಡಗೇರ್, ಭಾರತಿ ಪಾಟೀಲ್, ಸಂಗಮ್ಮ ದೇವರಳ್ಳಿ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ತಾಲೂಕಿನ ವಿವಿಧ ಶಾಲೆಗಳ ಶಿಕ್ಷಕಿಯರು ಭಾಗವಹಿಸಿದ್ದರು. ಈ ವೇಳೆ ಪದಗ್ರಹಣ ಸೇರಿದಂತೆ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಶಿಕ್ಷಕ ಶಿಕ್ಷಕಿಯರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಬಾಲಕಿ ಭೂಮಿಕಾ ಹುಣಸಗಿ ಭರತನಾಟ್ಯ ಮಾಡಿದಳು. ಸಂಗಮೇಶ್ ವನಗಿ ತಂಡ ಸಂಗೀತ ಸೇವೆ ನೀಡಿದರೆ ಶಿಕ್ಷಕಿ ದೀಪಾ ಕೆಸಾಪುರ್ ಸ್ವಾಗತಿಸಿದರು. ಸರಸ್ವತಿ ವಡ್ಡೋಡ್ಗಿ ನಿರೂಪಿಸಿದರು. ವಿಜಯಲಕ್ಷ್ಮಿ ವನರೊಟ್ಟಿ ವಂದಿಸಿದರು.